ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ CTET ಎರಡು ಸಾವಿರದ ಇಪ್ಪತ್ತಾರರ ಪರೀಕ್ಷೆಯ ತಯಾರಿಯನ್ನು ನಡೆಸ್ತಾ ಇದ್ದೀವಿ. ಅದರ ಮುಂದುವರಿದ ಭಾಗವನ್ನು ನಾವು ನೋಡ್ತಾ ಹೋಗೋಣ. ಅಂದರೆ ಈಗಾಗಲೇ ನಾನು ಸೈಕಾಲಜಿಯ ಮೇಲೆ ಹಲವಾರು ವಿಡಿಯೋಗಳನ್ನು ಮಾಡಿದ್ದೀನಿ. ಜೊತೆಗೆ ಕನ್ನಡದ ಕನ್ನಡ ವಿಷಯದ ಮೇಲೆ ಈಗಾಗಲೇ ಒಂದು ವಿಡಿಯೋವನ್ನು ಮಾಡಿದ್ದೆ. ಇದು ಕನ್ನಡದ ಎರಡನೇ ವಿಡಿಯೋ ಆಗುತ್ತೆ. ಮತ್ತು ಸೈಕಾಲಜಿ, ಸಮಾಜ ವಿಜ್ಞಾನ, ಪರಿಸರ ವಿಜ್ಞಾನ, ಹೀಗೆ ಸಿ ಟೆಟ್ನ ಇಂಗ್ಲೀಷ್ನಲ್ಲಿರ್ತಕ್ಕಂಥ ಸಿಲೆಬಸ್ಸನ್ನು ಕನ್ನಡಕ್ಕೆ ಅನುವಾದವನ್ನು ಮಾಡಿಕೊಟ್ಟಿರ್ತಕ್ಕಂಥ ವಿಡಿಯೋಗಳನ್ನು ಮಾಡಿದ್ದೀನಿ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಡಿಸೆಂಬರ್ನಲ್ಲಿ ನಡೆದಂಥ ಈ ಒಂದು CTET ಪರೀಕ್ಷೆಯ ಹಳೆ ಕನ್ ಇದೇನು ಕನ್ನಡ ಪ್ರಶ್ನೆ ಪತ್ರಿಕೆ ಇದೆ, ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ತಾವು ಟಿ ಇ ಟಿ ಮತ್ತು ಸಿ ಟಿ ಇ ಟಿಯನ್ನು ಆಲ್ರೆಡಿ ಬರೆದಿರ್ತೀರಿ. ಬರೆಯುವಾಗ ನಾವು ಫಸ್ಟ್ ಲ್ಯಾಂಗ್ವೇಜ್ ಏನು ಬರಿತೀವಿ ಅಂದರೆ ಕನ್ನಡ, ಇಲ್ಲಿ ಬೇರೆ ಆಗುತ್ತೆ. ನೀವು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗ್ಬೇಕಾಗತ್ತೆ. ಅಲ್ಲಿ ಪಾರ್ಟ್ ಒನ್ ಅಂತ ಅಂದರೆ ಪಾರ್ಟ್ ಫೈವ್ ಅಂತೇಳಿ ಇರುತ್ತೆ ಕನ್ನಡ. ಮತ್ತು ಇಲ್ಲಿ ಭಾಷೆ ಎರಡಿದು ಅಂದರೆ ಗೊಂದಲ ಮಾಡ್ಕೋಬಾರ್ದು. ಇಲ್ಲಿ ಸ್ಪಷ್ಟನೆಯನ್ನು ನೀಡ್ತೀನಿ. ಮತ್ತು ನೀವು ಭಾಷೆ ಎರಡಿದ್ದಲ್ಲಿ ಉತ್ತರಿಸುವಂಥ ಕೆಲಸವನ್ನು ಮಾಡಿಬಿಡಿ. ಏನಾಗುತ್ತಂದರೆ ಭಾಷೆ ಒಂದಿದ್ದಲ್ಲಿ ನೀವು ಏನು ಮಾಡಿರ್ತೀರಿ ಅಂತಂದರೆ ಕನ್ನಡವನ್ನು ಆಯ್ಕೆ ಮಾಡ್ಕೊಂಡಿರ್ತೀರಿ, ಅಂದರೆ ಲ್ಯಾಂಗ್ವೇಜ್ ಒನ್ ಕನ್ನಡ ಆಯ್ಕೆ ಮಾಡ್ಕೊಂಡಿರ್ತೀರಿ. ಅದೇ ರೀತಿಯಾಗಿ ಭಾಷೆ ಎರಡು ಅಂದರೆ ಲ್ಯಾಂಗ್ವೇಜ್ ಟು ಇಂಗ್ಲೀಷನ್ನು ಆಯ್ಕೆ ಮಾಡ್ಕೊಂಡಿರ್ತೀರಿ. ಅಲ್ಲಿ ನೀವೇನು ಮಾಡ್ಬೇಕಾಗತ್ತಂದರೆ ಭಾಷೆ ಒನ್ ಅಂತಿದ್ದಲ್ಲಿ ನೋಡಿ, ಈ ಹಿಂದಿನ ವಿಡಿಯೋದಲ್ಲಿ ನಾನು ಭಾಷೆ ಒಂದರ ಬಗ್ಗೆ ಡಿಸ್ಕಸ್ ಮಾಡಿದ್ದೆ. ಇದು ನಿಮಗೆ ಸ್ಪಷ್ಟನೆ ಕೊಡ್ತೇನೆ. ಮತ್ತು ಗೊಂದಲ ಮಾಡಿಕೊಂಡು ನೀವು ಈ ಭಾಷೆ ಟೂಗೆ ಏನಾದರೂ ಆನ್ಸರ್ ಮಾಡಿ ಬಂದರೆ ಅಂತಂದರೆ ಎಲ್ಲವೂ ಕೂಡ ತಪ್ಪಾಗ್ತವೆ. ಆದರೆ ಯಾಕೆ ಚರ್ಚೆ ಮಾಡ್ತಿದ್ದೀನಿ ಅಂತಂದರೆ ಈ ಒಂದು ಕನ್ನಡದ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಅನ್ನೋದು ಒಂದು ಐಡಿಯಾ ಇರಬೇಕಲ್ಲ, ಆ ಕಾರಣದಿಂದಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ಭಾಷೆ ಒಂದು ಅಂತಕ್ಕಂಥದ್ದು ಅಂದರೆ ವಿಡಿಯೋ ನೋಡಿ, ಇದರಿಂದ ಏನೂ ಸಮಸ್ಯೆ ಇಲ್ಲ. ವಿಡಿಯೋ ಯಾವ ಕಾರಣಕ್ಕೋಸ್ಕರ ನೋಡ್ಬೇಕಂತಂದರೆ ಪ್ರಶ್ನೆಗಳು ಯಾವ ಬರ್ತವೆ, ಗ್ರಾಮರ್ ಮೇಲೆ ಯಾವ ರೀತಿ ಬರ್ತವೆ ಅಂತಕ್ಕಂಥದ್ದು ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಆ ಆ ಕಾರಣದಿಂದಾಗಿ ಸಂಪೂರ್ಣವಾದಂಥ ಒಂದು ವಿಡಿಯೋನ ನೋಡಿ. ಬಟ್ ಕೆಲವ್ರು ಏನು ಮಾಡಿರ್ತೀರಿ ಅಂದರೆ ಭಾಷೆ ಒಂದನ್ನು ಇಂಗ್ಲೀಷ್ ಆಯ್ಕೆ ಮಾಡ್ಕೊಂಡಿರ್ತೀರಿ ಅಥವಾ ಹಿಂದಿಯನ್ನು ಆಯ್ಕೆ ಮಾಡ್ಕೊಂಡಿರ್ತೀರಿ, ಮತ್ತು ಭಾಷೆ ಟೂ ಆಗಿ ಕನ್ನಡ ಆಯ್ಕೆ ಮಾಡ್ಕೊಂಡಿರ್ತೀರಿ ಅಂದರೆ ಆಗ ನೀವು ಪಾರ್ಟ್ ಫೈವ್ ಭಾಷೆ ಟೂ ಏನಿದೆ ಇದರ ಒಂದು ಮೂವತ್ತು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ನೀಡಬೇಕಾಗುತ್ತೆ. ನಮ್ಮ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಬಹುತೇಕ ಏನಾಗಿರುತ್ತೆ ಅಂದರೆ ಭಾಷೆ ಒಂದು ಕನ್ನಡ ಆಯ್ಕೆ ಮಾಡ್ಕೊಂಡಿರ್ತೀರಿ, ಭಾಷೆ ಟು ಇಂಗ್ಲೀಷ್ ಆಯ್ಕೆ ಮಾಡ್ಕೊಂಡಿರ್ತೀರಿ. ಸಹಜವಾಗಿ ಇಲ್ಲಿ ಭಾಷೆ ಟು ಅಂತಿದೆ. ನೀವು ಈ ಒಂದು ಪತ್ರಿಕೆಗೆ ಅಂದರೆ ಈ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬಾರ್ದು. ಭಾಷೆ ಒಂದಂತ ಏನು ಕನ್ನಡ ಇರುತ್ತಲ್ಲ ಅದ್ರ ಮೇಲೆ ಆ ಒಂದು ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ನೀಡಬೇಕು. ಜೊತೆಗೆ ಇಂಗ್ಲೀಷ್ ಇಲ್ಲಿ ಕೂಡ ಭಾಷೆ ಒಂದು ಮತ್ತು ಭಾಷೆ ಎರಡು ಅಂತ ಎರಡು ಬಾರಿ ಅಂದರೆ ಈ ಮೂವತ್ತು ಪ್ರಶ್ನೆಗಳು ಬೇರೆ ಇರ್ತವೆ ಇಂಗ್ಲೀಷ್ನಲ್ಲಿ, ಮತ್ತೊಂದು ಭಾಷೆ ಟು ಅಂತೇಳಿ ಆ ಮೂವತ್ತು ಪ್ರಶ್ನೆಗಳು ಬೇರೆ ಇರ್ತವೆ. ನೀವು ಸರಿಯಾದಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಅದಕ್ಕೆ ಸರಿಯಾಗಿ ಉತ್ತರವನ್ನು ನೀಡಬೇಕಾಗುತ್ತೆ. ಹಾಗಾದರೆ ಇದು ಭಾಷೆ ಟೂ ಇದೆ, ಬಟ್ ಯಾವ ಕಾರಣಕ್ಕೋಸ್ಕರ ಮಾಡ್ತಿದ್ದೀನಿ ಅಂದರೆ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅನ್ನೋಂಥದ್ದು ನಿಮಗೊಂದು ಕ್ಲಾರಿಟಿ ಸಿಗಲಿ ಅನ್ನೋ ಉದ್ದೇಶದಿಂದ. ಜೊತೆಗೆ ಓದುವುದಕ್ಕೂ ಕೂಡ ಸರಳ ಆಗುತ್ತೆ ಅನ್ನೋಂಥ ಕಾರಣದಿಂದಾಗಿ ಈ ಒಂದು ವಿಡಿಯೋನ ಮಾಡ್ತಿರ್ತಕ್ಕಂಥದ್ದು. ಸ್ನೇಹಿತರೆ, ಮತ್ತೊಮ್ಮೆ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ಟಿ ಇ ಟಿಯನ್ನು ಬರೆದಿದ್ರಿ, ಕೆಲವರು ಟಿ ಇ ಟಿಯನ್ನು ಕ್ಲಿಯರ್ ಮಾಡ್ಕೊಂಡ್ರೆ ಇನ್ನು ಕೆಲವರು ಟಿ ಇ ಟಿಯನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ಆಗ ಆಗಿಲ್ಲ. ಅಂಥವರೆಲ್ಲ ಏನು ಮಾಡಿದ್ರಿ ಅಂದರೆ ಸಿ ಟೆಟ್ಗೆ ಅಪ್ಲಿಕೇಶನನ್ನು ಹಾಕಿದ್ರಿ. ಈಗ ಚೆನ್ನಾಗಿ ಓದ್ತಾ ಇದ್ರಿ ಅಂತ ನಾನು ಭಾವಿಸಿದ್ದೀನಿ. ಟಿ ಇ ಟಿಯನ್ನು ನೀವು ಬರೆದಿರ್ತೀರಿ, ಅಲ್ಲಿ ಏನಾಗಿರುತ್ತೆ ಅಂದರೆ ಒಂದು ಲೇಖನ ಭಾಗವನ್ನು ಕೊಟ್ಟಿರ್ತಾರೆ. ಅಲ್ಲಿ ಏನ ಪ್ರಶ್ನೆಗಳು ಆ ಲೇಖನ ಭಾಗದ ಮೇಲೆ ಹಲವಾರು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸಿ ಟೆಟ್ನಲ್ಲೂ ಕೂಡ ಹಾಗೆ ನೋಡಿ, ಒಂದು ಲೇಖನ ಭಾಗವನ್ನು ಕೊಟ್ಟಿದ್ದಾರೆ, ಅದನ್ನು ಓದಿ ಅದನ್ನು ಅನುಸರಿಸಿ ಕೆಳಗೆ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಅಂದರೆ ಒಂದು ಒಂದು ನೂರ ಇಪ್ಪತ್ತೊಂದನೇ ಪ್ರಶ್ನೆಯಿಂದ ನೂರ ಇಪ್ಪತ್ತೆಂಟನೇ ಪ್ರಶ್ನೆವರೆಗೆ ಈ ಲೇಖನ ಭಾಗದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿ ಅಂತ ಕೇಳಿದರೆ, ಸೊ ಹಾಗಾಗಿ ನಾವು ಈ ಒಂದು ಲೇಖನ ಭಾಗವನ್ನು ಓದಿ ನಿಮ್ಗೆ ಅರ್ಥ ಮಾಡಿಸ್ಕೊಳ್ಳ ಅರ್ಥ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅಂದರೆ ನಿಮ್ಗೆ ಅರ್ಥ ಮಾಡಿಸ್ಬೇಕಾಗಿ ಏನು ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಯಾಕಂತಂದರೆ ಈ ಒಂದು ಪಿ ಡಿ ಎಫ್ನ ನಾನು ಗ್ರೂಪಲ್ಲಿ ಶೇರ್ ಮಾಡ್ತೀನಿ, ನೀವು ಅದನ್ನು ಓದ್ಕೊತೀರಿ. ಯಾಕಂದರೆ ಇಲ್ಲಿ ಏನು ಟಫ್ ಇರುತ್ತೆ ಅದನ್ನು ಮಾತ್ರ ಚರ್ಚೆ ಮಾಡ್ತಾ ಹೋಗೋಣ. ಇದು ಪ್ಯಾಸೇಜನ್ನು ಓದ್ತೀರಿ, ಉತ್ತರವನ್ನು ನೀಡ್ತೀರಿ, ಅದೇನು ಸಹಜ ಸರಳವಾಗಿರ್ತಕ್ಕಂಥ ವಿಚಾರಣೆ, ಅದು ತಮಗೆಲ್ರಿಗೂ ಈಗಾಗಲೇ ಗೊತ್ತಿದೆ. ಸುಮ್ಮನೆ ಅನಾವಶ್ಯಕವಾಗಿ ಅದನ್ನೆಲ್ಲ ಓದಿ ಟೈಮ್ ವೇಸ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದು ಬೇಡ. ನೋಡಿ, ಮಗಳನ್ನು ಶಾಲೆಯಿಂದ ಕುಸುಮಾ ಬೆನ್ ಏಕೆ ಕರೆತರಲಿಲ್ಲ? ಇದು ಎಲ್ಲಿದೆ ಅಂತಂದರೆ ಇದೇ ಒಂದು ಪ್ಯಾಸೇಜ್, ಈ ಒಂದು ಲೇಖನ ಭಾಗದಲ್ಲಿರ್ತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಮಾವನೇ ಕರೆತರುತ್ತೇನೆಂದು ಹೇಳಿದ. ಇದಕ್ಕೆ ಸರಿಯಾದಂಥ ಉತ್ತರ ಆಗ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ. ನೋಡಿ, ನೂರ ಇಪ್ಪತ್ತೆರಡನೇ ಪ್ರಶ್ನೆ ಏನಿದೆ, ಪ್ರಶ್ನೆಗಳನ್ನು ಈ ಪದದಲ್ಲಿನ ವಿಭಕ್ತಿ. ಪ್ರಶ್ನೆಗಳನ್ನು ಇಲ್ಲಿ ಏನಾಗಿದೆ ಅಂತಂದರೆ ಅನ್ನು, ಬರೀ ಹೂ ಅಲ್ಲ, ಇಲ್ಲಿ ಏನಾಗುತ್ತೆ ಅಂದರೆ ಹೂ ಬಂತು ಅಂದರೆ ಅದು ಪ್ರಥಮ ವಿಭಕ್ತಿ ಪ್ರತ್ಯಯ ಆಗುತ್ತೆ. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ ಹೂ ಹೂ ಇದು ಅನ್ನು ಬಂದಿದೆ, ಪ್ರಶ್ನೆಗಳನ್ನು, ಹಾಗಾಗಿ ಇದು ಅನ್ನು ಅಂತಕ್ಕಂಥದ್ದು ಇದೊಂದು ದ್ವಿತೀಯ ವಿಭಕ್ತಿ ಪ್ರತ್ಯಯ ಆಗುತ್ತೆ. ನೋಡಿ, ಹೂ ಅಂತಕ್ಕಂಥದ್ದು ಪ್ರಥಮ, ಅನ್ನು ಅಂತಕ್ಕಂಥದ್ದು ದ್ವಿತೀಯ. ಹೂ, ಅನ್ನು, ಇಂದ, ಗೇಕೆ, ಇಗೆ, ದೆಸೆಯಿಂದ, ಅ, ಅಲ್ಲಿ, ಇವೆಲ್ಲವೂ ಏನಪ್ಪ ಅಂತಂದರೆ ವಿಭಕ್ತಿ ಪ್ರತ್ಯಯಗಳು. ನೋಡಿ, ಇಪ್ಪತ್ ನೂರ ಇಪ್ಪತ್ತ್ಮೂರನೇ ಪ್ರಶ್ನೆ, ಮುನ್ನಾ ದಿನ ಈ ವಾಕ್ಯಾಂಶದ ಅರ್ಥ ಏನಪ್ಪ ಅಂತಂದರೆ ಇದು ಇಂದಿನ ದಿನ. ಅಂದರೆ ಮುನ್ನಾ ದಿನ ಅಂತಂದರೆ ನಿನ್ನೆ ಅನ್ನೋದಕ್ಕೆ ನಾವು ಮುನ್ನಾ ದಿನ ಅಂತಲೂ ಕೂಡ ಕರಿತೀವಿ. ಕುಸುಮಾ ಬೆನ್ ಪದಗಳಲ್ಲಿ ಬೆನ್ ಏನನ್ನು ಸೂಚಿಸುತ್ತದೆ ಅಂತಂದರೆ ಅಕ್ಕ ಅಥವಾ ತಂಗಿ ಅಂತಕ್ಕಂಥದ್ದನ್ನು ಸೂಚಿಸುತ್ತೆ. ಹೊಸ ಚೌಕಿದಾರನನ್ನು ಅಪಾರ್ಟ್ಮೆಂಟಿನವರು ಏನು ವಿಚಾರಿಸಿದರು ಅಂದರೆ ಅದಕ್ಕೆ ಸರಿಯಾದಂಥ ಉತ್ತರ ಮೂರಾಗುತ್ತೆ. ಒಂದು ತಿಂಗಳ ಹಿಂದೆ ಗೇಟಿನ ಹತ್ತಿರ ಕಾಣಿಸಿಕೊಂಡ ಹುಡುಗನನ್ನು ಅಂತಕ್ಕಂಥದ್ದು ಇದಕ್ಕೆ ಸರಿಯಾದಂಥ ಉತ್ತರ ಆಗುವಂಥದ್ದು. ನೂರ ಇಪ್ಪತ್ತಾರನೇ ಪ್ರಶ್ನೆ, ಚೌಕಿದಾರ್ ಪದವು ಯಾವ ಮೂಲದ್ದು ಅಂದರೆ ಚೌಕಿದಾರ್ ಅಂತಕ್ಕಂಥದ್ದು ಹಿಂದೂಸ್ತಾನಿ ಮೂಲದ್ದು.
ನೋಡಿ, ನೆಗಣ್ಣಿ ಪದದ ಅರ್ಥ ಏನಪ್ಪ ಅಂದರೆ ಗಂಡನ ತಂಗಿ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ. ನೋಡಿ, ಚೌಕಿದಾರ್ ಏಕೆ ಭಯಪಟ್ಟನು ಅಂತ ಇದೆ. ಇಲ್ಲಿ ಏನಾಗಿದೆ ಅಂತಂದರೆ ಅದಕ್ಕೆ ಸರಿಯಾದಂಥ ಉತ್ತರ ತಾನು ಜವಾಬ್ದಾರಿಯನ್ನು ನಿರ್ಲಯ ನಿರ್ವಹಿಸಲಿಲ್ಲವೆಂದು. ಇದು ಒಂದನೇ ಆಯ್ಕೆ ಸರಿಯಾಗುತ್ತೆ. ಸೊ ಇದಿಷ್ಟು ಏನಪ್ಪ ಅಂತಂದರೆ ಈ ಒಂದು ಲೇಖನ ಭಾಗದ ಮೇಲೆ ಬಂದಿರತಕ್ಕಂಥ ಪ್ರಶ್ನೆಗಳು. ಮತ್ತು ನೂರ ಇಪ್ಪತ್ತೊಂಬತ್ತರಿಂದ ನೂರ ಮೂವತ್ತೈದನೇ ಪ್ರಶ್ನೆಗಳು ಕೂಡ ಏನಾಗಿದೆ ಅಂತಂದರೆ ಮತ್ತೊಂದು ಲೇಖನ ಭಾಗವನ್ನು ಕೊಟ್ಟಿದ್ದಾರೆ. ಇದೇ ಲೇಖನ ಭಾಗದಲ್ಲಿ ನೂರ ಇಪ್ಪತ್ತೊಂಬತ್ತರಿಂದ ನೂರ ಮೂವತ್ತೊಂಬತ್ತರವರೆಗೆ ಪ್ರಶ್ನೆಗಳನ್ನು ಕೇಳಿರ್ತಕ್ಕಂಥದ್ದು. ನೋಡಿ, ಈ ಲೇಖನವನ್ನು ಕೂಡ ಓದುವಂಥ ಅವಶ್ಯಕತೆ ಇಲ್ಲ, ತಾವೆಲ್ಲರೂ ನೋಡ್ತೀರಿ. ಜೊತೆಗೆ ಈ ಒಂದು ಪಿ ಡಿ ಎಫ್ನ ನಾನು ಗ್ರೂಪಲ್ಲಿ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಈ ಲೇಖಕರ ಪ್ರಕಾರ ಕಾದಂಬರಿ ಪ್ರಕಾರದ ಅಧ್ಯಯನವು ಸೇರಿರುವುದು. ಇದಕ್ಕೆ ಸರಿಯಾದಂಥ ಉತ್ತರ ಏನಪ್ಪ ಅಂದರೆ ನವೋದಯ ಕಾಲಕ್ಕೆ. ನೀವೇನಾದರೂ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಸೇರಿಲ್ಲ ಅಂದರೆ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಟೆಲಿಗ್ರಾಮ್ ಗ್ರೂಪ್ಗೆ ಸೇರಿದರೆ ಈ ಎಲ್ಲ ಪ್ರಶ್ನೆ ಪತ್ರಿಕೆಗಳು, ಉತ್ತರ ಮತ್ತು ಮುಂದೆ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ಮತ್ತು ನೋಟ್ಸು, ಹೀಗೆ ಎಕ್ಸಾಮ್ಗೆ ಅಂದರೆ T E T, C T E T, K SET ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಹಲವಾರು ಮಾಹಿತಿಗಳು ಸಿಗ್ತವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಪಂಜೆಯವರ ಕಾವ್ಯನಾಮ, ಇದಕ್ಕೆ ಸರಿಯಾದಂಥ ಉತ್ತರ ಕವಿ ಶಿಷ್ಯ. ಪಂಜಮಂಗೇಶರಾಯರವರ ಕಾವ್ಯನಾಮ ಯಾವುದಪ್ಪ ಅಂತಂದರೆ ಅದು ಕವಿ ಶಿಷ್ಯ. ನೋಡಿ, ನೂರ ಮೂವತ್ತೊಂದನೇ ಪ್ರಶ್ನೆ, ರಾಮಾಶ್ವಮೇಧವು ಈ ಕಾಲಘಟ್ಟದ ಕೃತಿ ಅಂತಂದರೆ ಅದು ಅರುಣೋದಯ ಅರುಣೋದಯ ಕಾಲಘಟ್ಟದ ಕೃತಿಯಾಗಿದೆ. ಈ ಲೇಖನದ ದೃಷ್ಟಿಯಲ್ಲಿ ನವೋದಯ ಕವನಗಳಲ್ಲಿ ಕಂಡುಬರುವ ಲಕ್ಷಣ ಯಾವುದಪ್ಪ ಅಂದರೆ ಅದು ನೀತಿ ಅಂತಕ್ಕಂಥದ್ದು. ನೋಡಿ, ನೂರ ಮೂವತ್ತ ಮೂರನೇ ಪ್ರಶ್ನೆ, ನಾನು ಅಂತಕ್ಕಂಥದ್ದು ಉತ್ತಮ ಪುರುಷ ಆಗುತ್ತೆ. ನಾನು, ನಾವು ಇವೆಲ್ಲವೂ ಉತ್ತಮ ಪುರುಷ ಆಗ್ತಕ್ಕಂಥದ್ದು. ನೂರ ಮೂವತ್ತ್ನಾಲ್ಕನೇ ಪ್ರಶ್ನೆ, ಇವು ಕೇವಲ ವಿವರಣೆಯೂ ಅಲ್ಲ, ಈ ವಾಕ್ಯವು ನಿಷೇಧಾರ್ಥಕ ವಾಕ್ಯ ಆಗಿರ್ತಕ್ಕಂಥದ್ದು. ನೂರ ಮೂವತ್ತೈದನೇ ಪ್ರಶ್ನೆ, ಕವಿಯ ಚಾಪು ಅಂದರೆ ಕವಿಯ ಪ್ರಧಾನ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ. ನೋಡಿ, ನೂರ ಮೂವತ್ತಾರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಮೌಲ್ಯಮಾಪನದ ಬಗ್ಗೆ ಸರಿಯಿಲ್ಲ ಅಂತ ಅಂದರೆ ಸರಿಯಲ್ಲ ಅಂತೇಳಿ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಎರಡು. ಅಂದರೆ ಇದನ್ನು ಶಿಕ್ಷಕರು ಮಾತ್ರ ಮಾಡಬಹುದು, ಅಂದರೆ ಮೌಲ್ಯಮಾಪನವನ್ನು ಶಿಕ್ಷಕರೇ ಮಾಡಬೇಕಂತೇನು ಇಲ್ಲ. ನೋಡಿ, ನೂರ ಮೂವತ್ತೇಳು, ಕಲಿಕೆಯಲ್ಲಿನ ಕೊರತೆಗಳನ್ನು ಗಮನಿಸಲು ತಪ್ಪುಗಳ ವಿಶ್ಲೇಷಣೆ ತುಂಬ ಮುಖ್ಯ, ಏಕೆಂದರೆ ಇದಕ್ಕೆ ಸರಿಯಾದಂಥ ಉತ್ತರ ನಾಲ್ಕು. ಅಂದರೆ ಕಲಿಕೆಯಲ್ಲಿನ ಕೊರತೆಗಳನ್ನು ಗಮನಿಸಬೇಕಾಗಿದೆ, ಅಲ್ಲಿ ತಪ್ಪುಗಳ ವಿಶ್ಲೇಷಣೆ ತುಂಬ ಮುಖ್ಯ ಆಗುತ್ತೆ. ಯಾಕಪ್ಪ ಅಂತಂದರೆ ತಪ್ಪುಗಳು ಕಲಿಯುವವರ ಮನಸ್ಸನ್ನು ಮತ್ತು ಅವರ ಕಲಿಕಾ ಹಂತವನ್ನು ತಿಳಿಯಲು ನೆರವಾಗುವಂತಹ ಮಾರ್ಗಗಳು. ಆ ಕಾರಣದಿಂದಾಗಿ ಈ ನಾಲ್ಕನೇ ಆಯ್ಕೆ ಸರಿಯಾಗುತ್ತೆ. ನೂರ ಮೂವತ್ತೆಂಟನೇ ಪ್ರಶ್ನೆ ನೋಡಿ, ಸ್ಟಿಫನ್ ಕ್ರೆಷನ್ ನೀಡಿದ ಮೇಲ್ವಿಚಾರಣಾ ಪ್ರಮೇಯಕ್ಕೆ ಸಂಬಂಧಿಸಿದಂತೆ ಈ ಕೆಳಕಂಡ ಯಾವ ಹೇಳಿಕೆ ಸರಿಯಲ್ಲ ಅಂತಂದರೆ ಇದಕ್ಕೆ ಒಂದನೇ ಹೇಳಿಕೆ ಸರಿಯಲ್ಲ. ಏನಂತಂದರೆ ಏನನ್ನು ಅರ್ಜಿಸಲಾಗಿದೆಯೋ ಅದು ಏನನ್ನು ಕಲಿಯಲಾಗಿದೆಯೋ ಅದನ್ನು ಮೇಲ್ವಿಚಾರಣೆ ಮಾಡಲು ಸಹಾಯಕವಾಗುತ್ತದೆ. ಇದು ಸರಿಯಾದಂಥ ಉತ್ತರ ಅಲ್ಲ. ನೂರ ಮೂವತ್ತೊಂಬತ್ತು ನೋಡಿ, ಈ ಮುಂದಿನವುಗಳಲ್ಲಿ ಯಾವುದು ರಚನಾತ್ಮಕ ಮೌಲ್ಯಮಾಪನದ ಉದಾಹರಣೆ ಅಲ್ಲ ಅಂತೇಳಿ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದರೆ ಉತ್ತರ ನಾಲ್ಕು, ಅಂದರೆ ಆಯ್ಕೆ ನಾಲ್ಕು, ಸೆಷನ್ನ ಕೊನೆಯಲ್ಲಿ ಸಾವಧಿ ಪ್ರಬಂಧ ಬರೆಸುವುದು ಅಂದರೆ ಟರ್ಮ್ ಪೇಪರ್ ಅಂತಕ್ಕಂಥದ್ದು ತಪ್ಪಾದಂಥ ಆಯ್ಕೆ ಆಗುತ್ತೆ. ನೂರ ನಲವತ್ತನೇ ಪ್ರಶ್ನೆ, ಆರಂಭದ ಕಲಿಕಾದಾರರು ನಿರ್ದಿಷ್ಟ ಪಠ್ಯ ವಿಷಯವನ್ನು ಅರಿಯಲು ಪಠ್ಯದ ವಿಷಯ ಸಾಂಸ್ಕೃತಿಕ ಅಂಶಗಳ ಬಗ್ಗೆ ಅವನ ಅಥವಾ ಅವಳ ಸಾಮಾನ್ಯ ಜ್ಞಾನವನ್ನು ಬಳಸಿದಾಗ ಈ ವಿಧಾನವನ್ನು ಹೀಗೆಂದು ಕರೆಯುತ್ತಾರೆ ಅಂತಂದರೆ ಇದು ಟಾಪ್ ಡೌನ್ ಅಪ್ರೋಚ್ ಅಂತೇಳಿ ಕರಿತೀವಿ. ನೂರ ನಲವತ್ತೊಂದು, ಪಠ್ಯದ ಗ್ರಹಿಕೆ ಮತ್ತು ಶಬ್ದ ಭಂಡಾರವನ್ನು ಹೆಚ್ಚಿಸುವುದಕ್ಕೆ ಸಂಬಂಧಿಸಿದಂತೆ ಈ ಕೆಳಕಂಡ ಯಾವ ಅಂ ಸಂಗತಿಗಳು ಸಹಾಯಕವಾಗುವುದಿಲ್ಲ. ಇದಕ್ಕೆ ವರ್ಣಮಾಲೆ ಚಾರ್ಟ್, ವರ್ಣಮಾಲೆ ಚಾರ್ಟ್ ಅಂತಕ್ಕಂಥದ್ದು ಗ್ರಹಿಕೆಗಾಗಲಿ ಶಬ್ದ ಭಂಡಾರ ಆಗಲಿ ಹೆಚ್ಚಿಸತಕ್ಕಂಥ ಕೆಲಸವನ್ನು ಸಹಾಯಕ ಆಗುವುದಿಲ್ಲ. ನೂರ ನಲವತ್ತೆರಡು, ಎರಡು ಮುಖ್ಯ ಮೌಲ್ಯಮಾಪನಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿ ಅಂತೇಳಿ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಒಂದನೇ ಆಯ್ಕೆ ಸರಿಯಾಗುತ್ತೆ. ಅಂದರೆ ರಚನಾತ್ಮಕ ಮೌಲ್ಯಮಾಪನವು ಕಲಿಕೆಯ ಕಲಿಕೆ ಹಂತ ಹಂತದ ಮೂಲಕ ನಿರಂತರವಾಗಿ ಸಾಗುತ್ತದೆ. ಇದು ಏನಪ್ಪ ಅಂತಂದರೆ ಸರಿಯಾದಂಥ ಉತ್ತರ ಆಗುತ್ತೆ. ಅಂದರೆ ಎರಡು ಮುಖ್ಯ ಮೌಲ್ಯಮಾಪನಗಳಿಗೆ ಸಂಬಂಧಿಸಿದಂತೆ ರಚನಾತ್ಮಕ ಮೌಲ್ಯಮಾಪನವು ಕಲಿಕ ಕಲಿಕೆ ಹಂತದ ಮೂಲಕ ನಿರಂತರವಾಗಿ ಸಾಗುತ್ತದೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ. ನೂರ ನಲವತ್ತ್ಮೂರು, ಈ ಕೆಳಕಂಡ ಯಾವುದು ಅಂತರ್ವಿಷ್ಟ ಇನ್ಕ್ಲೂಸಿವ್ ತರಗತಿಯನ್ನು ಸೃಜಿಸ್ ಸೃಜಿಸಲು ಸಹಾಯಕವಾಗುವುದಿಲ್ಲ ಅಂತೇಳಿ ಇರ್ತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಕೆಲವು ವಿದ್ಯಾರ್ಥಿಗಳು ತರಗತಿಯಲ್ಲಿ ಮೇಲ್ವಿಚಾರಕರಾಗಿ ಇರುವುದು. ನೋಡಿ, ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಈ ಒಂದು ಇನ್ಕ್ಲೂಸಿವ್ ತರಗತಿಯ ಕೋಣೆಯನ್ನು ಮ್ಯಾನೇಜ್ ಅಂದರೆ ಸೃಜಿಸಲು ಏನಪ್ಪ ಅಂತಂದರೆ ವಿದ್ಯಾರ್ಥಿಗಳು ತರಗತಿಯಲ್ಲಿ ಮೇಲ್ವಿಚಾರಕರಾಗಿ ಇರುವಂಥದ್ದು ಇದು ತಪ್ಪಾದಂಥ ಆಯ್ಕೆ ಆಗುತ್ತೆ. ಪಿ ಮತ್ತು ಬಿ, ಪಿ ಅನ್ನು ಬಿ ಎಂದು, ಆರ್ ಅನ್ನು ಒಂಬತ್ತು ಎಂದು ಓದುವುದು ಈ ಕೆಳಕಂಡ ಸಮಸ್ಯೆಯಲ್ಲಿ ಸಮಸ್ಯೆ ಇರುವ ಮಕ್ಕಳಲ್ಲಿ ಕಂಡುಬರುವ ಸಾಮಾನ್ಯ ತಪ್ಪುಗಳಾಗಿರುತ್ತವೆ ಅಂದರೆ ಅದಕ್ಕೆ ಸರಿಯಾದಂಥ ಉತ್ತರ ಡಿಸ್ಲೆಕ್ಸಿಯಾ. ನೂರ ನಲವತ್ತೈದನೇ ಪ್ರಶ್ನೆ, ಮೂಲಭೂತ ವ್ಯಕ್ತಿಗಳ ನಡುವಿನ ಕೌಶಲ್ಯವನ್ನು ಏನಂತೇಳಿ ಕರೀತಾರೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ದೈನಂದಿನ ಸಂವಹನಕ್ಕೆ ಬಳಸುವ ಭಾಷೆ. ನೋಡಿ, ನೂರ ನಲವತ್ತಾರು, ಹಿಂದಿ ಮಾತನಾಡುವ ವಿದ್ಯಾರ್ಥಿಗಳಿಗೆ ದ್ವಿತೀಯ ಭಾಷೆಯಾಗಿ ಇಂಗ್ಲಿಷ್ ಭಾಷೆಯನ್ನು ಬೋಧಿಸುವ ಶಿಕ್ಷಕಿಯು ಅವರಿಗೆ ವ್ಯಾಕರಣದ ಸ್ಪಷ್ಟ ನಿಯಮಗಳನ್ನು ತಿಳಿಸದೆ ಇಂಗ್ಲಿಷ್ನಲ್ಲಿ ಸಣ್ಣ ಸಣ್ಣ ಸಂಭಾಷಣೆಗಳಲ್ಲಿ ಅವರು ತೊಡಗುವ ತೊಡಗುವಂತೆ ಸಂದರ್ಭಗಳನ್ನು ಮತ್ತು ಅವಕಾಶಗಳನ್ನು ನೀಡುತ್ತಾಳೆ.
ಅವರು ತಮ್ಮ ಸಂಭಾಷಣೆಯಲ್ಲಿ ಬಳಸುವ ಉದಾಹರಣೆಗಳನ್ನು ಅವರ ಮುಂದೆ ಹೇಳುತ್ತಾಳೆ. ಕ್ರಮೇಣ ವಿದ್ಯಾರ್ಥಿಗಳು ಶಿಕ್ಷಕಿಯ ಸಹಾಯದಿಂದ ತಾವೇ ನಿಯಮಗಳನ್ನು ಕಲಿಯುತ್ತಾರೆ. ಶಿಕ್ಷಕಿಯು ಅನುಸರಿಸಿದ ಮಾದರಿ ಅಥವಾ ವಿಧಾನ ಯಾವುದೆಂದು ಭಾವಿಸಿರಿ ಬಾ ಭಾವಿಸುವಿರಿ ಅಂತೇಳಿ ಇರ್ತಕ್ಕಂಥದ್ದು. ಇದಕ್ಕೆ ಸರಿಯಾದಂಥ ಉತ್ತರ ಸಂವಹನಾತ್ಮಕ ವಿಧಾನ. ನೂರ ನಲವತ್ತ ಏಳನೇ ಪ್ರಶ್ನೆ ನೋಡಿ, ಈ ಮುಂದಿನವುಗಳಲ್ಲಿ ಯಾವ ಯಾವುದು ಸಂವಹನ ವಿಧಾನದ ಲಕ್ಷಣಗಳಲ್ಲ ಅಂತೇಳಿ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಕ್ರಿಯೆಗಿಂತ ರಚನೆ ಮೇಲೆ ಹೆಚ್ಚು ಗಮನ ನೀಡುವುದು. ನೂರ ನಲವತ್ತೆಂಟು, ಬಹುಭಾಷಿಕತೆ ಮತ್ತು ಬಹುಸಂಸ್ಕೃತಿಯನ್ನು ವ್ಯಾಪಕಗೊಳಿಸಲು ಈ ಕೆಳಕಂಡ ಪ್ರಕಾರಗಳ ಕಥೆಗಳಲ್ಲಿ ಯಾವ ಕತೆ ಹೆಚ್ಚು ಸಂಬಂಧಪಟ್ಟಿರುತ್ತದೆ? ಇದಕ್ಕೆ ಸರಿಯಾದಂಥ ಉತ್ತರ ಮೂರು, ಜಾನಪದ ಕಥೆಗಳು. ಮಕ್ಕಳ ಸಾಹಿತ್ಯದ ವಿಷಯದಲ್ಲಿ ಈ ಕೆಳಕಂಡ ಯಾವ ಅಂಶವು ಅಪೇಕ್ಷಣೀಯವಲ್ಲ ಅಂತೇಳಿ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಸ್ಪಷ್ಟ ನೈತಿಕ ಮೌಲ್ಯಗಳು. ಈ ಒಂದು ಭಾಷೆ ಟು ಕನ್ನಡ ಏನಿದೆ ಇದರ ಒಂದು ಕೊನೆಯ ಪ್ರಶ್ನೆ, ಈ ಮುಂದಿನವುಗಳಲ್ಲಿ ಯಾವುದನ್ನು ಕಲಿಕೆಯ ಪ್ರಧಾನ ಅಂಶವೆಂದು ಪರಿಗಣಿಸಿಲ್ಲ ಅಂತೇಳಿ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಸಮಾಜ ಸಾಂಸ್ಕೃತಿಕ ಆಗಿರ್ತಕ್ಕಂಥದ್ದು, ಅಂದರೆ ಸೋಸಿಯೋ ಕಲ್ಚರಲ್ ಅನ್ನುವಂಥ ಆಯ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಸೊ ಇದಿಷ್ಟು ಏನಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತು ನಾಲ್ಕರ ಡಿಸೆಂಬರ್ ತಿಂಗಳ ಒಂದು ಸಿ ಟೆಟ್ ಪ್ರಶ್ನೆ ಪತ್ರಿಕೆಯ ಕನ್ನಡ ಭಾಷೆ ಏನಿದೆ ಆ ಕನ್ನಡ ಬಾ ಕನ್ನಡ ಎರಡನೇ ಬ ಆಗಿರ್ತಕ್ಕಂಥದ್ದು, ಅಂದರೆ ಲ್ಯಾಂಗ್ವೇಜ್ ಒನ್ ಅಲ್ಲಿದು, ಇದು ಲ್ಯಾಂಗ್ವೇಜ್ ಟೂ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಿಮಗೆ ಸ್ಪಷ್ಟ ಸ್ಪಷ್ಟಪಡಿಸ್ತೀನಿ ನೋಡಿ. ನೀವು ಸಿ ಟೆಟ್ ಅಪ್ಲಿಕೇಶನನ್ನು ಹಾಕಿದಿರಿ. ಸಿ ಟೆಟ್ ಅಪ್ಲಿಕೇಶನ್ ಹಾಕಿದ ನಂತರ ಅಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ, ಸೈಕಾಲಜಿ ನಿಮಗೆ ಗೊಂದಲ ಇಲ್ಲ, ಸೈಕಾಲಜಿ ನಿಮಗೆ ಗೊಂದಲ ಇರೋದಿಲ್ಲ. ಮತ್ತು ಸೋಷಿಯಲ್ ಸೈನ್ಸ್ ಅಥವಾ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ನೀವು ಕೂಡ ಗೊಂದಲ ಪಡುವಂಥ ಅವಶ್ಯಕತೆ ಇಲ್ಲ. ನೋಡಿ, ಒಟ್ಟಾರೆಯಾಗಿ ಸೈಕಾಲಜಿ ಮೇಲೆ ಮೂವತ್ತು ಪ್ರಶ್ನೆಗಳು, ಈ ಒಂದು ಮ್ಯಾಥ್ಸ್ ಸೈನ್ಸ್ ಆಗಿರ್ಬೋದು ಅಥವಾ ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಅಲ್ಲಿ ಅರವತ್ತು ಪ್ರಶ್ನೆಗಳು, ಒಟ್ಟಾರೆ ತೊಂಬತ್ತು ಪ್ರಶ್ನೆಗಳು ಎಲ್ಲರಿಗೂ ಕಾಮನ್ ಆಗಿರ್ತವೆ. ಇದು ಯಾರಿಗೂ ಕೂಡ ಗೊಂದಲ ಆಗ್ ಆಗದೇ ಇರುವಂಥದ್ದು. ಈಗ ಗೊಂದಲ ಆಗ್ತಕ್ಕಂಥದ್ದು ಏನಪ್ಪ ಅಂತಂದರೆ, ನೀವು ಕನ್ನಡ ಭಾಷೆಯನ್ನು ಲ್ಯಾಂಗ್ವೇಜ್ ಒಂದು ಅಂತ ಏನಿದೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಿ. ಆಗ ನೀವೇನು ಮಾಡ್ಬೇಕಾಗತ್ತಂದರೆ ಭಾಷೆ ಒಂದಂತ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇರುತ್ತೆ, ಭಾಷೆ ಒಂದು ಕನ್ನಡ ಅಂತಿರುತ್ತೆ. ನೀವು ಆ ಅಲ್ಲಿ ಬರ್ತಕ್ಕಂಥ ಮೂವತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕಾಗತ್ತೆ. ಆಮೇಲೆ ನೀವು ಭಾಷೆ ಎರಡು ಅಂತ ಅಂದರೆ ಲ್ಯಾಂಗ್ವೇಜ್ ಟೂ ಏನಿದೆ ಆ ಲ್ಯಾಂಗ್ವೇಜ್ ಟೂನಲ್ಲಿ ನೀವು ಏನು ಮಾಡಿರ್ತೀರಿ ಅಂತಂದರೆ ಇಂಗ್ಲೀಷನ್ನು ಆಯ್ಕೆ ಮಾಡ್ಕೊಂಡಿರ್ತೀರಿ.
ಇಂಗ್ಲೀಷನ್ನು ಆಯ್ಕೆ ಮಾಡಿಕೊಂಡಾಗ ಆ ಇಂಗ್ಲೀಷಲ್ಲಿ ಏನಾಗುತ್ತಂದರೆ English part one, English part two ಅಂತಿರುತ್ತೆ. ನೀವು ಇಲ್ಲಿ ಭಾಷೆ ಎರಡನ್ನು ಇಂಗ್ಲೀಷ್ ತೊಗೊಂಡಿರೋದ್ರಿಂದ ನೀವು ಇಂಗ್ಲೀಷ್ ಪಾರ್ಟ್ ಟೂಗೆ ಅಲ್ಲಿರ್ತಕ್ಕಂಥ ಮೂವತ್ತು ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಾಗುತ್ತೆ. ಇಲ್ಲಿ ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಲ್ಯಾಂಗ್ವೇಜ್ ಒನ್ ನೀವು ಕನ್ನಡ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಭಾಷೆ ಒಂದು ಅಂತಿರುತ್ತೆ. ಆ ಭಾಷೆ ಒಂದರ ಮೂವತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದರೆ ಭಾಷೆ ಟೂ ಆಗಿ ಇಂಗ್ಲೀಷನ್ನು ನೀವು ಆಯ್ಕೆ ಮಾಡ್ಕೊಂಡಿರ್ತೀರಿ. ಭಾಷೆ ಟೂದ ಅಂದರೆ ಇಲ್ಲಿ ಪಾರ್ಟ್ ಟೂ ಇಂಗ್ಲೀಷ್ ಅಂತಿರುತ್ತೆ. ಆ ಇಂಗ್ಲೀಷ್ ಪಾರ್ಟ್ ಟೂದ ಮೂವತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕು. ಇನ್ನು ಕೆಲವರು ಏನು ಮಾಡಿರ್ತೀರಿ, ಪಾರ್ಟ್ ಒನ್ ಇಂಗ್ಲೀಷ್ ಆಯ್ಕೆ ಮಾಡಿಕೊಂಡು ಪಾರ್ಟ್ ಟು ಇಂಗ್ಲೀಷ್ ಆಯ್ಕೆ ಮಾಡ್ಕೊಂಡಿದ್ರೆ, ಸಾರಿ ಪಾರ್ಟ್ ಒನ್ ಇಂಗ್ಲೀಷ್ ಆಯ್ಕೆ ಮಾಡಿಕೊಂಡು ಪಾರ್ಟ್ ಟೂನ ಕನ್ನಡ ಆಯ್ಕೆ ಮಾಡ್ಕೊಂಡಿದ್ರೆ ನೀವು ಆಗ ಪಾರ್ಟ್ ಒನ್ ಪಾರ್ಟ್ ಒನ್ ಇಂಗ್ಲೀಷನ್ನು ತುಂಬಿ ಪಾರ್ಟ್ ಟು ಕನ್ನಡ, ಈಗೇನು ಪ್ರಶ್ನೆ ಪತ್ರಿಕೆನ ಇಷ್ಟತನ ಹೇಳಿದಿನಲ್ಲ, ನೀವು ಪಾರ್ಟ್ ಟು ಕನ್ನಡ ಯಾರು ಅಂದರೆ ಲ್ಯಾಂಗ್ವೇಜ್ ಟು ಯಾರು ಕನ್ನಡ ತೊಗೊಂಡಿದ್ದೀರಿ, ಆ ಲ್ಯಾಂಗ್ವೇಜ್ ಟು ಕನ್ನಡ ತೊಗೊಂಡಂಥವ್ರು ಮಾತ್ರ ಈ ಪ್ರಶ್ನೆ ಪತ್ರಿಕೆ, ನಾನು ಬಿಡಿಸಿದಂಥ ಪ್ರಶ್ನೆ ಪತ್ರಿಕೆಗೆ ಉತ್ತರವನ್ನು ನೀಡಬೇಕಾಗತ್ತೆ. ಸೊ ಹಾಗಾದರೆ ಇದು ಪೇಪರ್ ಒನ್ ಅಂದರೆ ಸಾರಿ ಈ ಲ್ಯಾಂಗ್ವೇಜ್ ಒನ್ ಏನು ಸೆಲೆಕ್ಟ್ ಮಾಡ್ಕೊಂಡಿರ್ತಾರಲ್ಲ ಕನ್ನಡ, ಅವ್ರಿಗೆ ಇದು ಯೂಸ್ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಯೂಸ್ ಇದೆ. ಯಾಕಂತಂದರೆ ಇಲ್ಲಿರ್ತಕ್ಕಂಥ ಈ ಒಂದು ನೋಡಿ ಭಾಷೆ ನೋಡಿ ಕನ್ನಡ ಪೆಡಗಾಗಿ ಮೇಲಿರ್ತಕ್ಕಂಥ ಪ್ರಶ್ನೆಗಳು ಅಲ್ಲಿ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಆ ಕಾರಣದಿಂದಾಗಿ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕನ್ನಡ ಪಾರ್ಟ್ ಟೂನ ನಾನು ಇಲ್ಲಿ ಬಿಡಿಸಿರ್ತಕ್ಕಂಥದ್ದು, ಉತ್ತರವನ್ನು ನಿಮಗೆ ನೀಡಿರ್ತಕ್ಕಂಥದ್ದು. ಸೊ ಇದೆಲ್ಲ ನಿಮಗೆ ಅನುಕೂಲ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮಗೇನಾದರೂ ಡೌಟ್ ಇದ್ದರೆ ಅಥವಾ ನಿಮ್ಮ ವಿಚಾರಗಳೇನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.